ಯುನಾನಿಮಸ್ಲಿಯಾಗಿ ಇದನ್ನು ಪಾಸ್ ಮಾಡಿದ್ರು. ಅದರಲ್ಲಿ ಕಲಂ ಜೆ ಇದು ಪಾಸ್ ಆದ
ಹಸಿರು ಪೀಠ ಸಂಘಟನೆ ಮತ್ತು ಎಚ್.ಕೆ. ಪಾಟೀಲ್ ಅವರು ಸರ್ಕಾರಕ್ಕೆ ಆರ್ಟಿಕಲ್ 371J ಬಗ್ಗೆ ವಿರೋಧ ವ್ಯಕ್ತಪಡಿಸುತ್ತಿರುವ ವಿಚಾರವಾಗಿ ಮತ್ತು ಈ ಒಂದು 371J Hyderabad ಕರ್ನಾಟಕಕ್ಕೆ ನೀಡಿರುವ ಒಂದು ವಿಶೇಷ ಸಂವಿಧಾನ ಮೀಸಲಾತಿ, ಇದನ್ನು ಸಮರ್ಪಕವಾಗಿ ಜಾರಿ ಮಾಡುವ ಮುಖಾಂತರ ಇಲ್ಲಿ ಈ ಭಾಗದ ಜನರಿಗೆ ನ್ಯಾಯ ಒದಗಿಸಿಕೊಡಬೇಕು. ಹಸಿರು ಪೀಠ ಅದೆಷ್ಟೋ ಬಾರಿ ನ್ಯಾಯಾಲಯಕ್ಕೆ ಹೋದರೂ ಕೂಡ ಸೋತಿದೆ. ಆದರೂ ಈ ಬಗ್ಗೆ ಇನ್ನೂ ಬುದ್ಧಿ ಕಲಿಯದ ಈ ಒಂದು ಹಸಿರು ಪೀಠ ಈ ಒಂದು ಭಾಗಕ್ಕೆ ಸಂವಿಧಾನದ ವಿರೋಧವಾಗಿ ಹೋಗುತ್ತಿದೆ ಎಂದು ಪಾರಸ್ಮಲ್ ಸುಖಾಣಿಯವರು ಅಸಮಾಧಾನ ವ್ಯಕ್ತಪಡಿಸಿ, ನಾವು ಇದೇ 15ರಂದು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ಮಾಡಲಾಗುತ್ತಿದ್ದು, ರಾಯಚೂರು ನಗರದ ಎಲ್ಲ ಶಿಕ್ಷಣ ಸಂಸ್ಥೆಗಳು, ಸಂಘಟನೆಗಳು ಮತ್ತು ಚೇಂಬರ್ ಆಫ್ ಕಾಮರ್ಸ್ ಕಡೆಯಿಂದಲೂ ಕೂಡ ಉತ್ತಮ ಬೆಂಬಲ ದೊರೆತಿದ್ದು, ಪಕ್ಷಾತೀತವಾಗಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಬಂದಿಲ್ಲ. ಕೆಲವೊಂದು ಮೆಡಿಕಲ್ ಸೀಟ್ ಸಿಕ್ಕಿರ್ಬೋದು. ನಮ್ಮ ಪಾಪರೆಡ್ಡಿಯವರು ಇವರ ಸಂಬಂಧಿಕರಿಗೆ ಕನಿಷ್ಠ 30-40 ಸೀಟ್ ಸಿಕ್ಕ್ಯಾರ, ಅವರು ಬಹಳ ಹುಷಾರ. ಆದರೆ ಎಲ್ಲ ನಮಗೆ ಏನು ಸಿಗಬೇಕಾಗಿತ್ತು ಅದು ಸಿಗಲಿಲ್ಲ. ಅಪಾಯಿಂಟ್ಮೆಂಟ್ನಲ್ಲಿ ಕೆಲವೊಂದು ಅಪಾಯಿಂಟ್ಮೆಂಟ್ ಸಿಕ್ಕಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ. ಆದರೆ ಸಂಪೂರ್ಣ ಅನುಷ್ಠಾನಕ್ಕೆ ಈ ಆರ್ಟಿಕಲ್ 371J ತರಲಿಲ್ಲ.
ಸರ್ಕಾರದ ನೀತಿಗೆ ಧಿಕ್ಕಾರ. ಅಂಗನವಾಡಿ ಕೇಂದ್ರಗಳಲ್ಲಿ
ಸರ್ಕಾರಿ ಶಾಲೆಯಲ್ಲಿ ಎಲ್ಕೆಜಿ, ಯುಕೆಜಿ ತೆರೆಯುವುದನ್ನು ವಿರೋಧಿಸಿ ಇಂದು ರಾಯಚೂರು ನಗರದಲ್ಲಿ ಸಿಐಟಿಯುಸಿ ವತಿಯಿಂದ ರಾಯಚೂರು ನಗರ ಶಾಸಕರ ಕಚೇರಿ ಮುಂದೆ ಅಂಗನವಾಡಿ ಕಾರ್ಯಕರ್ತರು ಪ್ರತಿಭಟನೆ ಮಾಡುವ ಮೂಲಕ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಇನ್ನು ಈ ಒಂದು 40 ವರ್ಷಗಳಿಂದ ಕೆಲಸ ಮಾಡುತ್ತಿರುವಂತಹ ಅಂಗನವಾಡಿ ಕಾರ್ಯಕರ್ತರಿಗೆ ಸರ್ಕಾರಿ ಶಾಲೆಗಳಲ್ಲಿ ಎಲ್ಕೆಜಿ, ಯುಕೆಜಿ ತೆರೆಯುವುದರಿಂದ ಸಾಕಷ್ಟು ಸಮಸ್ಯೆಯಾಗುತ್ತದೆ, ಮಕ್ಕಳು ಇಲ್ಲದಂತಾಗುತ್ತದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಈ ವೇಳೆ ನಗರ ಶಾಸಕರು ರಾಯಚೂರಿನಲ್ಲಿ ಇಲ್ಲದ ಕಾರಣ ಅವರ ಆಪ್ತ ಸಹಾಯಕರಿಗೆ ಮನವಿ ಪತ್ರ ಸಲ್ಲಿಸಿದರು.
ಮನವಿ ಪತ್ರ ರಾಯಚೂರು ಮತ್ತು ಶಾಸಕ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ರಾಮದುರ್ಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಗ್ರಾಮದಲ್ಲಿ ನರೇಗಾ ಯೋಜನೆಯಲ್ಲಿ ಕೂಲಿ ಕೆಲಸ ಕೊಡುತ್ತಿಲ್ಲ. ಇನ್ನು ಈ ಒಂದು ಪಂಚಾಯಿತಿ ಪಿಡಿಒ ರವಿಚಂದ್ರ ಅವರು ಸರಿಯಾಗಿ ಪಂಚಾಯಿತಿಗೆ ಬರುತ್ತಿಲ್ಲ. ಇದರ ಹಿನ್ನೆಲೆಯಲ್ಲಿ ಪ್ರತಿನಿತ್ಯವೂ ಕೂಡ ಕಾರ್ಮಿಕರು ಪಂಚಾಯಿತಿಗೆ ಹೋದರೂ ಕೂಡ ಪಿಡಿಒ ಅವರು ಸಿಗುತ್ತಿಲ್ಲ, ಅತ್ತ ಕೆಲಸವೂ ಸಿಗುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿ ಇಂದು ರಾಯಚೂರು ನಗರದ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಪಿಡಿಒ ರವಿಚಂದ್ರ ಅವರ ವಿರುದ್ಧ ಕ್ರಮ ಕೈಗೊಂಡು ಅವರನ್ನು ಅಮಾನತು ಮಾಡಬೇಕು ಎಂದು ಒತ್ತಾಯಿಸಿದರು.
ಸಹಿ ಮಾಡಿ ಕೊಟ್ಟದಕ್ಕಂತ ಕೆಲಸ ಕೊಡ್ತಾ ಇಲ್ಲ. ಈಗ ನೋಡಿ ಸರ್, ಈಗ ಒಂದು 6 ನಂಬರ್ ಫಾರಂ ಮ್ಯಾಗ ಸಿಗ್ನೇಚರ್ ಮಾಡ್ಯಾನ, ಯಾರೋ PDOನೇ ಮಾಡ್ಯಾನ.
ಒಂದು ತಿಂಗಳಾಯ್ತು ಕೆಲಸ ಕೊಟ್ಟಿಲ್ಲ. ನಾವು ಎಲ್ಲಿಗೆ ಹೋಗ್ಬೇಕು ಸರ್ ಪಾಪ? ಇಷ್ಟು ಇವತ್ತು ನೀವು ಕೂಲಿ ಹೋಗ್ಬಾರ್ದು, ಇಲ್ಲಿಗೆ ಹೋಗ್ಬಾರ್ದು, ಸರ್ಕಾರ ದೊಡ್ಡ ಮಟ್ಟದಲ್ಲಿ ಹೇಳ್ತಾರೆ. ಇವತ್ತು ಕೆಲಸ ಕೊಡ್ತಿಲ್ಲ.
ಸಿಂಧನೂರು ನಗರದ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಸಿಪಿಎಂಎಲ್ ರೆಡ್ ಸ್ಟಾರ್ ಹಾಗೂ ಕರ್ನಾಟಕ ರೈತ ಸಂಘ ಎಐಕೆಕೆಎಸ್ ವತಿಯಿಂದ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ವೇಳೆ ಸಿಂಧನೂರು ಕಂದಾಯ ಇಲಾಖೆ ವ್ಯಾಪ್ತಿಗೆ ಒಳಪಡುವ ಸರ್ಕಾರಿ ಸರ್ವೆ ನಂಬರ್ 419 ಹಾಗೂ ಸುಲ್ತಾನ್ಪುರ ಕಂದಾಯ ಗ್ರಾಮದ ಸರ್ವೆ ನಂಬರ್ 186 ಈ ಒಂದು ಭೂಮಿಯನ್ನು ಕಲಬುರಗಿ ಉಚ್ಚ ನ್ಯಾಯಾಲಯವು 2023ರಲ್ಲಿ ಯಥಾಸ್ಥಿತಿ ಇರುವಂತೆ ಕಾಯ್ದುಕೊಳ್ಳಲು ಸ್ಪಷ್ಟವಾಗಿ ಆದೇಶ ನೀಡಿದೆ. ಆದರೆ ಪುನಃ ಜವಳಗೇರ ಗೌಡರ ಕುಟುಂಬ ಸದರಿ ಭೂಮಿಯನ್ನು ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿ ಹಾಡು ಹಗಲೇ ಉಲ್ಲಂಘನೆ ಮಾಡಿ ಸಾಗುವಳಿ ಮಾಡುತ್ತಿದ್ದಾರೆ. ಇದನ್ನು ತಡೆಯಬೇಕು ಎಂದು ಎಸಿಯವರಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಿದರು.
ವಾರ ನೀವು ಟೈಮ್ ಕೊಡ್ತಾ ಇದ್ದೀರಿ, ಅದು ಹೈಕೋರ್ಟಲ್ಲಿ ಇರೋದು ವಿಷಯ ನಿಮಗೇನು ಗೊತ್ತಿದೆ. ಹೈಕೋರ್ಟಲ್ಲಿ ಸ್ಟೇಟಸ್ ಇತ್ತು. ಹೈಕೋರ್ಟ್ ಆದೇಶ ಪ್ರಕಾರ ಏನು ಮಾಡಬೇಕಾಗಿತ್ತು ಮಾಡಿದ್ದಾರೆ. ಇವಾಗ ನೀವು ಏನು ಕೇಳ್ತಾ ಇದ್ದೀರಿ, ಅದ್ರ ಬಗ್ಗೆ ನಾವು ಖಂಡಿತ ಯೋಚನೆ ಮಾಡ್ತೀವಿ.
ಸಮಿತಿ ರಾಯಚೂರು ವತಿಯಿಂದ
10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಉಚಿತ ಯೋಗ ಪ್ರಾಣಾಯಾಮ ಶಿಬಿರವನ್ನು ರಾಯಚೂರಿನ ಎಲ್ವಿಡಿ ಕಾಲೇಜು ಮಹಾವಿದ್ಯಾಲಯ ಮೈದಾನದಲ್ಲಿ ಸಂಜೆ 5:30ರಿಂದ 7 ಗಂಟೆಯವರೆಗೆ ಮತ್ತು ಜೂನ್ 16ರಿಂದ 23ರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಪತಂಜಲಿ ಯೋಗ ಸಮಿತಿ ಜಿಲ್ಲಾ ಪ್ರಭಾರಿಯಾಗಿರುವ ವಿಠೋಬಾ ಅವರು ತಿಳಿಸಿದರು. ಇನ್ನು ನಗರದ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, ಯೋಗಗಳಿಂದ ಸಾಕಷ್ಟು ರೋಗಗಳು ನಿವಾರಣೆಯಾಗುತ್ತವೆ, ದೇಹಕ್ಕೆ ಸಾಕಷ್ಟು ಅನುಕೂಲಗಳಿವೆ, ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಕರೆ ನೀಡಿದರು.
ಮೊದಲು ನಮ್ಮ ಆರೋಗ್ಯ ಒಳ್ಳೇದಿರಬೇಕು. ಆರೋಗ್ಯ ಒಳ್ಳೇದಿತ್ತು ನಮ್ದು ಅಂತಂದ್ರೆ ಆಮೇಲೆ ನಾವು ಇವೆಲ್ಲ ಇನ್ನೊಬ್ಬರಿಗೆ ನೋಡ್ಕೊಳ್ಳೋದಕ್ಕೆ, ಸಮಾಜಕ್ಕೆ, ದೇಶಕ್ಕೆ ನಾವು ಮಾಡಲಿಕ್ಕೆ ಆಗ್ತದೆ.
ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಸಂಘದ ವತಿಯಿಂದ ಇಂದು ರಾಯಚೂರು ಗ್ರಾಮಾಂತರ ಶಾಸಕರ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಈ ವೇಳೆ ಸರ್ಕಾರಿ ಶಾಲೆಗಳಲ್ಲಿ ಎಲ್ಕೆಜಿ, ಯುಕೆಜಿ ತರಗತಿಗಳನ್ನು ತೆಗೆಯುವುದು ಬೇಡವೇ ಬೇಡ ಎಂಬ ಘೋಷಣೆ ಮುಖಾಂತರ ಅಸಮಾಧಾನ ವ್ಯಕ್ತಪಡಿಸಿದರು. ಒಂದು ವೇಳೆ ಈ ಒಂದು ತರಗತಿಗಳನ್ನು ತೆಗೆದರೆ ಅಂಗನವಾಡಿ ಕಾರ್ಯಕರ್ತರನ್ನು ಬೀದಿಗೆ ತಂದಂತಾಗುತ್ತದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ತೆರೆಯುವುದೇ ಆದರೆ ಅಂಗನವಾಡಿ ಶಾಲೆಗಳಲ್ಲಿ ಎಲ್ಕೆಜಿ, ಯುಕೆಜಿ ತೆರೆಯಲಿ, ಈ ಒಂದು ಹೋರಾಟಕ್ಕೆ ಶಾಸಕರ ಬೆಂಬಲ ಬೇಕೇ ಬೇಕು ಎಂಬ ನಿಟ್ಟಿನಲ್ಲಿ ಹೋರಾಟ ಮಾಡಿ ಶಾಸಕರ ಆಪ್ತ ಸಹಾಯಕರಿಗೆ ಮನವಿ ಪತ್ರ ಸಲ್ಲಿಸಿದರು.
ಅಂಗನವಾಡಿ ಕೇಂದ್ರಗಳನ್ನೇ LKG UKG ಕೇಂದ್ರಗಳಿಗೆ ಪ್ರಾರಂಭ ಮಾಡುವುದು ಮಾನ್ಯ ಶಾಸಕರು ಒತ್ತಡ ಹಾಕಲೇಬೇಕು. ಸರ್ಕಾರಿ ಶಾಲೆ.